ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಡಿ ಕ್ರಿಯೇಷನ್ಸ್ ವತಿಯಿಂದ ನಿರ್ಮಿಸಿರುವ ದೂರ ತೀರ ಯಾನ ಸಿನಿಮಾದ ವಿಶೇಷ ಪ್ರದರ್ಶನವನ್ನು ಧಾರವಾಡದಲ್ಲಿ ಏರ್ಪಡಿಸಬೇಕೆಂಬ ಉದ್ದೇಶದಿಂದ ದೂರ ತೀರ ಯಾನ ಸಿನಿಮಾದ ನಿರ್ಮಾಪಕರಾದ ದೇವರಾಜ್ ಆರ್ ಹಾಗೂ ನಿರ್ದೇಶಕರಾದ ಮನ್ಸೂರೆ ಧಾರವಾಡದಲ್ಲಿ ಈ ಸುದ್ದಿಗೋಷ್ಠಿಯನ್ನು ನಡೆಸಿದರು.
ಈ ನಮ್ಮ ದೂರ ತೀರ ಯಾನದಲ್ಲಿ ಈ ನಮ್ಮ ಯಾನದೊಂದಿಗೆ ನೀವು ಜೊತೆಯಾಗಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ, ಈ ನಿರ್ದೇಶಕರಿಗೆ ಪತ್ರಿಕಾಗೋಷ್ಠಿ ನಡೆಸಿಕೊಡಲು ಕೇಳ್ತೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮನ್ಸೂರೆ. ಇವರು ನಮ್ಮ ನಿರ್ಮಾಪಕರು ದೇವರಾಜ್ ಆರ್ ಅಂತ. ನಮ್ಮದು ಡಿ ಕ್ರಿಯೇಷನ್ಸ್ ಅಂತ ಪ್ರೊಡಕ್ಷನ್ ಹೌಸು. ಈ ಪ್ರೊಡಕ್ಷನ್ ಹೌಸಲ್ಲಿ ಇಲ್ಲಿವರೆಗೂ ನಾಲ್ಕು ಸಿನಿಮಾ ಆಗಿ ಈಗ ದೂರ ತೀರ ಯಾನ ಐದನೇ ಸಿನಿಮಾ. ನನ್ನ ಮತ್ತೆ ದೇವರಾಜ್ ಸರ್ ಜೊತೆ ಇದು ಮೂರನೇ ಸಿನಿಮಾ. ನಾವು ಮೊದಲು ಆಕ್ಟ್ 1978 ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದಾದ್ಮೇಲೆ 19 20 21 ಅಂತ ಎರಡನೇ ಸಿನಿಮಾ, ಇದು ಮೂರನೇದು ದೂರ ತೀರ ಯಾನ ಅಂತ. ಸೊ ಈ ಮೂರನೇ ಸಿನಿಮಾ ಬಗ್ಗೆ ಇಲ್ಲಿ ಯಾಕೆ ಪತ್ರಿಕಾಗೋಷ್ಠಿ ಅಂತಂದ್ರೆ, ನಾರ್ಮಲಿ ಸಿನಿಮಾ ರಿಲೀಸ್ ಮುಂಚೆ ಒಂದು ಪ್ರೀಮಿಯರ್ ಶೋ ಅಂತ ಮಾಡ್ತೀವಿ. ಸೊ ಅದು ಇಲ್ಲಿವರೆಗೂ ಮ್ಯಾಕ್ಸಿಮಮ್ ಆಗಿರೋದು ಏನಂತಂದ್ರೆ ಬೆಂಗಳೂರಲ್ಲಿ ಬಿಟ್ರೆ ಮೈಸೂರಲ್ಲಿ. ನಾವು ಅದನ್ನ ದಾಟಿ ಧಾರವಾಡದಲ್ಲಿ ಇದರ ಪ್ರೀಮಿಯರ್ ಶೋ ಮಾಡಬೇಕು ಅಂತ ನಮ್ಮ ಟೀಮು ಮತ್ತೆ ನಮ್ಮ ಒಂದು ಆಶಯ. ಯಾಕಂತಂದ್ರೆ ಇದಕ್ಕೆ ಒಂದು ಮೂರ್ನಾಲ್ಕು ಕಾರಣ ಇದೆ. ಒಂದೇನಂತಂದ್ರೆ, ಈ ಸಿನಿಮಾ ಅನ್ನೋದು ಬೆಂಗಳೂರಲ್ಲಿ ಏನು ಸೆಂಟ್ರಲೈಸ್ ಆಗಿದ್ರು, ಬಟ್ ಅದರ ಪ್ರೇಕ್ಷಕರು ಕರ್ನಾಟಕದ ಪ್ರತಿ ಮೂಲೆಯಲ್ಲೂ ಇದ್ದಾರೆ. ಆ ಪ್ರೇಕ್ಷಕರಿಂದನೇ ಸಿನಿಮಾ ಇಂಡಸ್ಟ್ರಿ ರನ್ ಆಗೋದು. ನಾವೆಲ್ಲೋ ಸಿನಿಮಾ ಬೆಂಗಳೂರಿಗೆ ಮಾತ್ರ ಪ್ರಚಾರನ ಸೀಮಿತ ಮಾಡಿ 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 ಉಳಿದ ಪ್ರೇಕ್ಷಕರನ್ನ ನಾವು ರೀಚ್ ಮಾಡ್ತಾ ಇಲ್ಲ ಅನ್ನೋ ಒಂದು ಅನಿಸಿಕೆ. ಮತ್ತೆ ಈ ಕಡೆ ನಾವು ಓಡಾಡಿದಾಗ, ನಾನು ಇಲ್ಲಿ ಧಾರವಾಡದಲ್ಲೂ ಶೂಟಿಂಗ್ ಮಾಡಿದ್ದೀನಿ 19 20 21. ಅದರ ನಂತರ ಸುಮಾರು ಸಲ ಇಲ್ಲಿ ಧಾರವಾಡದಲ್ಲಿ ನನ್ನ ಸಿನಿಮಾಗಳ ಶೋಗೂ ಬಂದಿದ್ದೀನಿ. ಅವಾಗೆಲ್ಲ ಹೇಳೋದೇನೋ, ನೀವು ಸಿನಿಮಾ ಮಾಡ್ತೀರಾ, ಅದಾದ್ಮೇಲೆ ನಮ್ಗೆ ರೀಚ್ ಆಗುತ್ತೆ, ಅದಕ್ಕೆ ಮುಂಚೆ ಪ್ರಚಾರಕ್ಕೆ ನಮ್ಮನ್ನ ಯಾರು ಸೀರಿಯಸ್ ಆಗಿ ಪರಿಗಣಿಸೋದೇ ಇಲ್ಲ ಅಂತ. ಸೊ ಆ ಒಂದು ಪಾಯಿಂಟ್ ಮೇಲೆ ನಾನು ಯೋಚನೆ ಮಾಡಿ, ಇಲ್ಲ, ನಮ್ಮ ಸಿನಿಮಾನ ಪ್ರೀಮಿಯರ್ ಶೋ ಫಸ್ಟು ಬೆಂಗಳೂರಿಂದ ಆಚೆ ಧಾರವಾಡದಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಯಾಕಂತಂದ್ರೆ ಧಾರವಾಡಕ್ಕೂ ನನಗೂ ಒಂದು ವಿಶೇಷ ನಂಟಿದೆ. ನಂದು ಮೂಲ ಬೆಂಗಳೂರು, ಕೋಲಾರ ಬೆಂಗಳೂರು ಆದ್ರೂ ನನಗೆ ಮೈಸೂರು ಧಾರವಾಡ ನನ್ನ ಎರಡನೇ ಮನೆ ತರನೇ ಟ್ರೀಟ್ ಮಾಡ್ತೀನಿ, ಅಷ್ಟರ ಮಟ್ಟಿಗೆ ಪ್ರೀತಿ ಇದೆ. ಎರಡನೇದು, ಇದು ಬೇಂದ್ರೆ ಅವ್ರ ಊರು. ಬೇಂದ್ರೆ ಅವ್ರಿಗೂ ಸಿನಿಮಾಗೂ ಒಂದು ನಂಟಿದೆ. ಅವರ ಬೇಂದ್ರೆ ಅವರ ಸುಮಾರು ಗೀತೆಗಳನ್ನ ಸಿನಿಮಾದಲ್ಲಿ ಬಳಸ್ಕೊಂಡಿದೀವಿ. ಸೊ ಆ ಥರ ನಂಟಿದೆ. ಅದ್ರ ಜೊತೆಗೆ ಧಾರವಾಡ ಒಂದು ಬುದ್ಧಿವಂತರ ಜಿಲ್ಲೆ ಅಂತ ನನ್ನ ಪ್ರಕಾರ. ಯಾಕಂದ್ರೆ ಇಲ್ಲಿ ಸಾಹಿತಿಗಳು, ಕಲಾವಿದರು, ಮೊದಲೊಂದು ಮಾತಿತ್ತು, ಕಲ್ ತಗೊಂಡು ಹೋಗಿದ್ರೆ ಎಲ್ಲಿ ಬೇಕಾದ್ರೆ ಎಲ್ಲ ಸಾಹಿತಿ ಮನೆ ಮೇಲೆ ಬೀಳುತ್ತೆ, ಇಲ್ಲ ಕಲಾವಿದರ ಮನೆ ಮೇಲೆ ಬೀಳುತ್ತೆ ಅಂತ. ನನ್ನ ಮೊದಲನೇ ಸಿನಿಮಾದಿಂದ ಹರಿವುವಿಂದ ಇಲ್ಲಿವರೆಗೂ ಧಾರವಾಡದ ಜನ ತುಂಬಾ ಪ್ರೀತಿ ತೋರಿಸಿದ್ದಾರೆ, ಅಭಿಮಾನ ತೋರಿಸಿದ್ದಾರೆ. ನಾನು ಇಲ್ಲಿವರೆಗೂ ಜರ್ನಿ ಮಾಡೋದ್ರಲ್ಲಿ ಈ ಧಾರವಾಡ, ಉತ್ತರ ಕರ್ನಾಟಕದ ಜನ ಅವರ ಸಹಕಾರ, ಸಪೋರ್ಟ್ ತುಂಬಾನೇ ಇದೆ. ಸೊ ಆ ಕಾರಣಕ್ಕೆ ನಾವು ಇದನ್ನ, ಅದಕ್ಕೆ ಬೇಂದ್ರೆ ಅವರ ಕವನದ ಪ್ರಮುಖ ಸಾಲು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅದನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ದಕ್ಷಿಣ ಭಾಗದಿಂದ ಉತ್ತರ ಭಾಗಕ್ಕೆ ಸಿನಿಮಾನೇ ಜನಗಳ ಹತ್ರ ತಗೊಂಡ್ಬರೋದು, ಅಂದ್ರೆ ಸಿನಿಮಾ ಪ್ರಚಾರನ, ಆ ಒಂದು ಸೆಂಟ್ರಲೈಸೇಷನ್ನ ಪ್ರೇಕ್ಷಕರ ಮಧ್ಯೆ ತರೋದು ಅಂತ ಹೇಳಿ ನಾವು ಈ ಸ್ಪೆಷಲ್ ಪ್ರೀಮಿಯರ್ ಶೋನ ಈ ಧಾರವಾಡದಲ್ಲಿ ಪ್ಲಾನ್ ಮಾಡಿದ್ದೀವಿ. ಏನು ಅಂತಂದ್ರೆ, ಸಿನಿಮಾ ಇರೋದೇ, ನಾವು ಸಿನಿಮಾ ರಂಗ, ನಾವು ದುಡಿಯೋದೇ ಪ್ರೇಕ್ಷಕರಿಂದ. ಆ ಪ್ರೇಕ್ಷಕರ ಹತ್ರ ಎಷ್ಟು ಹತ್ರ ನಂಟಿದ್ರೆ ಅಷ್ಟು ಅವ್ರ ಪ್ರೀತಿ ತೋರಿಸಿರೋದು ಸುಮಾರು ಉದಾಹರಣೆಗಳಿದೆ. ಎಲ್ಲೋ ಈ ಮಲ್ಟಿಪ್ಲೆಕ್ಸ್, OTT ಅಂತ ಬಂದ್ಮೇಲೆ ನಾವು ಒಂದ್ ಸ್ವಲ್ಪ ಅಲ್ಲಲ್ಲೇನೆ ರೌಂಡ್ ಹೊಡೆದ್ಬಿಟ್ವೇನೋ ಅಂತ ಅನ್ಸುತ್ತೆ ನನಗೆ. ಆ ತಪ್ಪು ಅರಿವಾಗಿದೆ. ನಾವು ಆದಷ್ಟು ಬೆಂಗಳೂರಿಂದ ಆಚೆನೂ ರೀಚ್ ಆಗ್ಬೇಕು ಅಂತ. ನಾನು ಮೊದಲು ಹರಿವು ಸಿನಿಮಾನ ಪ್ರತಿ ಡಿಸ್ಟಿಕ್ ಹೋಗಿ ಶೋ ಮಾಡಿದ್ವಿ. ಅದ್ ನೆನಪಾಯ್ತು. ನಾನು ಮೊದಲನೇ ಸಿನಿಮಾಗೆ ಎಲ್ಲಾ ಊರಿಗೂ ಹೋಗಿ ಶೋ ಮಾಡಿದ್ದೆ. ಅದಾದ್ಮೇಲೆ ಥಿಯೇಟ್ರಿಕಲ್ ರಿಲೀಸ್ ಆದ್ಮೇಲೆ ಜಾಸ್ತಿ ರೀಚ್ ಆಗಕ್ಕಾಗಿಲ್ಲ ಅಂತ. ಸೊ ಈ ಸಲ ಈ ದೂರ ತೀರ ಯಾನದ ಮೂಲಕ ಮತ್ತೆ ಪ್ರೇಕ್ಷಕರನ್ನ ರೀಚ್ ಮಾಡೋಣ ಅಂತ. ಸೊ ನಮ್ಮ ಡಿ ಕ್ರಿಯೇಷನ್ಸ್ ಅಲ್ಲಿ ಇದು ಒಂಥರ ಈ ತರದ ಎಕ್ಸ್ಪೆರಿಮೆಂಟ್ಗೆ ನಾವು ನಮ್ ದೇವರಾಜ್ ಸರ್ ಸಪೋರ್ಟ್ ತುಂಬಾನೇ ಇದೆ. ಯಾಕಂದ್ರೆ ಆಕ್ಟ್ 1978 ಆದ್ಮೇಲೆ ಆ ಸಿನಿಮಾ ರಿಲೀಸ್ ಟೈಮಲ್ಲಿ ಫಸ್ಟ್ ಲಾಕ್ ಡೌನ್ ಆಗಿತ್ತು, ಥಿಯೇಟರ್ಗಳೆಲ್ಲ ಬಂದಾಗಿತ್ತು. ರಿಲೀಸ್ ಮಾಡೋದಕ್ಕೂ ಜನ ಯೋಚನೆ, ಅಂದ್ರೆ ಇಂಡಸ್ಟ್ರಿ ಅವ್ರು ಯೋಚನೆ ಮಾಡ್ತಾ ಇರೋ ಟೈಮಲ್ಲಿ ನಮ್ ದೇವರಾಜ್ ಸರ್ ಇನಿಷಿಯೇಟ್ ತಗೊಂಡು ನಾವು ಥಿಯೇಟರ್ಗೆ ಹೋಗೋಣ, ಯಾಕಂತಂದ್ರೆ ಗೌರ್ಮೆಂಟ್ ಪರ್ಮಿಷನ್, ಥಿಯೇಟರ್ ಓಪನ್ ಮಾಡಕ್ ಪರ್ಮಿಷನ್ ಕೊಟ್ಟಿದೆ ಅಂತಂದ್ರೆ ನಾವು ಯಾವುದೇ ತರದ ಲಾನ ಬ್ರೇಕ್ ಮಾಡ್ತಾ ಇಲ್ಲ. ಸೊ ನಾವು ಒಂದು ಸ್ಟೆಪ್ ಮುಂದೆ ಇಟ್ರೆ ಅದು ಇಡೀ ಇಂಡಸ್ಟ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಮೊದಲನೇ ಸಿನಿಮಾ ನಾವು ಆಫ್ಟರ್ ಲಾಕ್ ಡೌನ್ ಥಿಯೇಟರ್ release ಮಾಡಿದ್ವಿ. ಅದಾದ್ಮೇಲೆ 19, 20, 21 ಸಿನಿಮಾ ಮಲೆಕುಡಿಯರ ಬದುಕನ್ನ ಆಧರಿಸಿದಂತ ಕತೆ. ಆ ಸಿನಿಮಾನ ನಾವು ಮಲೆಕುಡಿಯರಿಗೆ ಅಂತಾನೆ ಮೊದಲು ಸ್ಪೆಷಲ್ ಶೋ ಮಾಡಿದ್ವಿ. ಅದರ ಪ್ರೀಮಿಯರ್ ಶೋನ ಮೈಸೂರಲ್ಲಿ ಮಾಡಿದ್ವಿ. ಸೊ ಈ ತರದ ಡಿ ಕ್ರಿಯೇಷನ್ ಮತ್ತೆ ದೇವರಾಜ್ ಸರ್ ಅದೇ, ಮಲೆಕುಡಿಯರು.
ಮಂಗಳೂರಿನಲ್ಲೂ ಮಾಡಿದ್ವಿ. Special show.
Mangaluru.
First ಮಂಗಳೂರಲ್ಲಿ.
ಮಂಗಳೂರಿನಲ್ಲೂ ಮಾಡಿದ್ವಿ ಅವ್ರಿಗಂತಾನೆ.
ಮಲೆಕುಡಿಯರಿಗೆ ಮಂಗಳೂರಲ್ಲಿ ಮಾಡಿದ್ವಿ. ಅದಾದ್ಮೇಲೆ ಪ್ರೀಮಿಯರ್ ಶೋ ಮೈಸೂರಲ್ಲಿ ಮಾಡಿದ್ವಿ.
ಮೈಸೂರಿನಲ್ಲಿ ಮಾಡಿದ್ವಿ.
ಅಂದ್ರೆ ಬೆಂಗಳೂರು ಬಿಟ್ಟು ಉಳಿದ ಇವನು ತಲುಪೋದಿಕ್ಕೆ ನಾವು ಡಿ ಕ್ರಿಯೇಷನ್ ಮತ್ತೆ ನಮ್ ದೇವರಾಜ್ ಸರ್ ನಾವು ಪ್ರಯತ್ನ ಮಾಡ್ತಾನೆ ಇದೀವಿ. ಅದರ ಮುಂದುವರಿದ ಭಾಗ ಈ ಬಾರಿ ಉತ್ತರ ಕರ್ನಾಟಕದಲ್ಲಿ ಒಂದು ಊರು, ಅಂದ್ರೆ ಧಾರವಾಡ ಅಂತ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನಿಮ್ಮ ಮಾಧ್ಯಮದವರ ಮತ್ತೆ ಜನರ, ಈ ಉತ್ತರ ಕರ್ನಾಟಕದ ಸಿನಿ ಪ್ರೇಕ್ಷಕರ ಯಾರಿದ್ದಾರೆ ಅವರೆಲ್ಲರ ಸಹಕಾರ ಬೇಕು ಅಂತ ಹೇಳೋದಕ್ಕೆ ಈ ಪತ್ರಿಕಾಗೋಷ್ಠಿ.
ಇದು ಪದ್ಮ ಪ್ಲಾನ್ ಮಾಡ್ತಾ ಇದೀವಿ. ಇನ್ನು ಕನ್ಫರ್ಮೇಶನ್ ಈಗ ಬೆಳಗ್ಗೆ ಬಂದ್ವಿ, ಈಗ ಹೋಗಿ ಅವ್ರ ಹತ್ರ ಹೋಗಿ ಮಾತಾಡಿ ಕನ್ಫರ್ಮ್ ಆಗಿದ ತಕ್ಷಣ ನಾವು ಇನ್ಫಾರ್ಮ್ ಮಾಡ್ತೀವಿ.
9ಗೆ 9 4 ಗಂಟೆಗೆ ಪ್ಲಾನ್ ಮಾಡ್ತಾ ಇದ್ದೀವಿ.
9ನೇ ತಾರೀಕು 4 ಗಂಟೆಗೆ. ಅದೊಂದು ಹೇಳ್ಬಿಡ್ತೀನಿ, 4 ಗಂಟೆಗೆ. ಯಾಕೆಂದ್ರೆ ಯೂಶಲಿ ಪ್ರೀಮಿಯರ್ ಶೋ ರಾತ್ರಿ 7:30ಗೆ ಮಾಡ್ತೀವಿ, ಬಟ್ ಇದನ್ನ 4 ಗಂಟೆಗೆ ಪ್ಲಾನ್ ಮಾಡ್ತೀವಿ. ಏನಕ್ಕೆ ಅಂದ್ರೆ ಒಂದು ಮಳೆ ಹೇಳಕ್ಕಾಗಲ್ಲ, ಮಳೆ ಬಂದು ಲೇಟ್ ಆಗ್ಬಿಟ್ರೆ ಹೋಗೋದಕ್ಕೆ. ಮತ್ತೆ ನಮ್ಗೆ ಇಲ್ಲಿ ಕೊಪ್ಪಳದಿಂದ ಬರೋರಿದ್ದಾರೆ, ಬಾಗಲಕೋಟೆ, ಬೆಳಗಾವಿಂದನೂ ಸಿನಿಮಾ ನೋಡಕ್ಕೆ ಬರೋರಿದ್ದಾರೆ. ಸೊ ಅದಕ್ಕೆ 4 ಗಂಟೆಗೆ ಮಾಡಿದ್ರೆ 6:30ಗೆ ಸಿನಿಮಾ ಮುಗ್ದೋಗುತ್ತೆ. ಆಮೇಲೆ ಅವ್ರು ವಾಪಸ್ ಊರಿಗೆ ಹೋಗೋದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು 4 ಗಂಟೆಗೆ ಪ್ಲಾನ್ ಮಾಡಿದ್ವಿ. ಇದು ಒಂದು ಪ್ರೀತಿಯ ಬಗ್ಗೆ ಕತೆ ಸರ್. ಅಂದ್ರೆ ಲವ್ ಸ್ಟೋರಿ ಅಲ್ಲ, ಲವ್ ಬಗ್ಗೆ ಸಿನಿಮಾ. ಅಂದ್ರೆ ಇವತ್ತಿನ ಕಾಲದಲ್ಲಿ ಪ್ರೀತಿ ಅನ್ನೋದು ಹೇಗೆ ಅರ್ಥಗಳು ಚೇಂಜ್ ಆಗ್ತಾ ಇದೆ. ಯಾಕಂದ್ರೆ ಇಬ್ರು ಹುಡುಗ ಹುಡುಗಿ ಇಬ್ರು ದುಡಿಯೋ ಟೈಮಲ್ಲಿ ಇಬ್ರಿಗೂ ರೆಸ್ಪಾನ್ಸಿಬಿಲಿಟಿ ಆಚೆ ಒಳಗಡೆ ಇಬ್ರಿಗೂ ಅಷ್ಟೇ ಇರುತ್ತೆ. ಅವನ್ನೆಲ್ಲ ಇಟ್ಕೊಂಡು ಪ್ರೀತಿನ ಉಳಿಸ್ಕೊಳ್ಳೋದು ಹೇಗೆ, ಪ್ರೀತಿ ಅಂದ್ರೆ ಏನು ಅನ್ನೋದನ್ನ ಅವರು ಒಂದು ಟ್ರಾವೆಲ್ ಮೂಲಕ ಹುಡುಕ್ತಾ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಸಿಗುವಂತ ಅನುಭವ ಏನಿದೆ, ಆ ಅನುಭವಗಳ ಮೂಲಕ ಅವರು ಅದನ್ನ ಪ್ರೀತಿಯ ಅರ್ಥ ಕಂಡ್ಕೊಳ್ಳೋದು ಇಡೀ ಸಿನಿಮಾ ಸರ್. ಅದ ಏನ್ ಗೊತ್ತಾ, ಪ್ರತಿ ಸಿನಿಮಾದಲ್ಲೂ ನಾನು ನೆಕ್ಸ್ಟ್ ಸಿನಿಮಾ ಮಾಡೋ ತರನೇ ಪ್ರತಿ ಸಿನಿಮಾನು ಮಾಡೋದು. ಈಗ ನಾನು ಹರಿವು ಮಾಡಿದಾಗ ನನ್ಗೆ ಯಾವ್ದು ಗೊತ್ತು ಗುರಿ ಇರ್ಲಿಲ್ಲ, ಯಾಕಂದ್ರೆ ಅವತ್ತು ನಾನು ಡೈರೆಕ್ಟ್ ಆಗ್ಬೇಕು ಅಂತಾನೆ ಇರ್ಲಿಲ್ಲ. ಒಂದ್ ಕತೆ ಇದೆ, ಒಂದ್ ಏನೋ ಇನ್ಸಿಡೆಂಟ್ ಸಿಕ್ತು, ಸಿನಿಮಾ ಮಾಡ್ಬೇಕು ಅಷ್ಟೇ ಇದ್ದು. ಅದಾದ್ಮೇಲೆ ನ್ಯಾಷನಲ್ ಅವಾರ್ಡ್ ಬಂದ್ಮೇಲೆ ಪ್ರತಿ ಸಿನಿಮಾದಲ್ಲೂ ಏನಾದ್ರೂ ಒಂದು ವಿಶೇಷ ಇರ್ಬೇಕು, ಆ ಸಿನಿಮಾ ನನಗೆ ಮುಂದಿನ ಸಿನಿಮಾಗೆ ಅವಕಾಶ ಕೊಡ್ಬೇಕು ಅಂತಾನೆ ಕೆಲಸ ಮಾಡೋದು. ಅದೇ ತರದಲ್ಲೇ ಆಕ್ಟ್ ಮಾಡಿರೋದು 19 20 21 ಮಾಡಿರೋದು. ಈ ಲವ್ ಸ್ಟೋರಿನೂ ನಮ್ಗೆ ಕಾನ್ಸ್ಟಿಟ್ಯೂಷನ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಪ್ರೀತಿನೂ ಬದುಕಿಗೆ ಇಂಪಾರ್ಟೆಂಟ್. ಹೊರಗಡೆ ಜಗತ್ತಲ್ಲಿ ಬದುಕೋದಕ್ಕೆ ಅಂದ್ರೆ ನಾವು ಒಂದು ಭಾರತದ ಒಂದು ಪ್ರಜಾಸತ್ತಾತ್ಮಕ ಒಕ್ಕೂಟದಲ್ಲಿ ಬದುಕ್ತೀವಿ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಎಷ್ಟು ಇಂಪಾರ್ಟೆಂಟು, ಮನೆ ಅನ್ನೋ ಒಂದು ಪ್ರಜಾ ಜನಗಳಿರುವಂತ ಒಂದು ಕುಟುಂಬದಲ್ಲಿ ಅಲ್ಲೂ ಒಂದಷ್ಟು ರೈಟ್ಸ್ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಸೊ ಇದನ್ನು ಸಿಮಿಲರ್ಲಿ ಅದೇ ತರದ ಇರುತ್ತೆ, ಬಟ್ ಇದಕ್ಕೆ ಫ್ರೇಮ್ ಬೇರೆ, ಕಲರ್ ಬೇರೆ, ಟೋನ್ ಬೇರೆ ಅಷ್ಟೇ.
ಒಂದು ರೀಸೆಂಟ್ ಕನ್ನಡ ಇಂಡಸ್ಟ್ರಿ ಅಥವಾ ಎನಿ ಅದರ್ ಲವ್.
ದೂರ ತೀರ ಯಾನ ಏನಕ್ಕೆ ಮಾಡಿದೀವಿ ಅಂದ್ರೆ ಅದೇ ಕಾರಣಕ್ಕೇನೆ. ಪ್ರೀತಿ ಅಂತಂದ್ರೆ ಬರೀ ಒಂದು ಹುಡುಗ ಹುಡುಗಿ ಆಕರ್ಷಣೆ, ಅಲ್ಲೇನೋ ಲವ್ ಆಗ್ತಾರೆ, ಮದುವೆ ಆಗ್ತಾರೆ ಅಲ್ಲಲ್ಲ. ಆ ಲವ್ ಶುರುವಾಗಿ ಆ ಮದುವೆ ಹಂತಕ್ಕೆ ಹೋಗೋ ಮಧ್ಯದಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಹೇಗಿರುತ್ತೆ, ಪ್ರೀತಿ ಅಂದ್ರೆ ಏನು, ಫೈನಲಿ ಪ್ರೀತಿ ಅಂದ್ರೆ ಏನು. ಈಗ ಪ್ರೀತಿ ಅಂತಂದ್ರೆ ಈಗ ಹುಬ್ಳಿಯಲ್ಲಿ ಒಂದು ಕೊಲೆ ಆಯ್ತು, ಅದು ಪ್ರೀತಿ ಅಲ್ಲ. ಅದು ಪ್ರೀತಿ ಮಾಡೋರ್ಗೆ ನೋವು ಕೊಡೋ ಉದ್ದೇಶ ಬರೋದೇ ಇಲ್ಲ. ಪ್ರೀತಿ ಯಾವತ್ತು ಖುಷಿ ಕೊಡ್ಬೇಕೇ ಹೊರತು ನೋವು ಕೊಡಬಾರ್ದು. ಇದು ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ. ನೋವು ಕೊಡುತ್ತೆ ಅಂದ್ರೆ ಪ್ರೀತಿ ಇಲ್ಲ ಅಂತ. ಸೊ ನಾವು ಖುಷಿ ಕೊಡ್ಬೇಕು ಅಂತಂದ್ರೆ ಫಸ್ಟ್ ಪ್ರೀತಿ ಏನು ಅಂತ ಅರ್ಥ ಮಾಡ್ಕೋಬೇಕು. ಆ ಅರ್ಥದ ಹುಡುಕಾಟನ ನಾವು ಶುರು ಮಾಡಿದ್ಮೇಲೆ ಸಿಕ್ಕಿದಂತ ಕಥೆನೆ ದೂರ ತೀರ ಯಾನ. ಇದರಲ್ಲಿ ನಾನು ಸಮಗ್ರವಾಗಿ ಪ್ರೀತಿ ಬಗ್ಗೆ ಒಂದು ರಿಸರ್ಚ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಪ್ರೆಸೆಂಟ್ ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ, ಈಗ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ, ಒಬ್ಬನ ಮೇಲೆ ಒಬ್ಬರು ಕೇಸುಗಳು ಹಾಕೋ ಸ್ಟಾರ್ಟ್ ಆಗ್ತಾ ಇದೆ. ಈಗ ರೀಸೆಂಟ್ ಆಗಿ 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಒಂದು 3 ಕೊಲೆಗಳ ಬಗ್ಗೆ ಬಂತು. ಹೆಂಡತಿನೇ ಗಂಡನ್ನ ಕೊಲೆ ಮಾಡಿ ಡ್ರಮ್ ಅಲ್ಲಿ ಹಾಕಿರೋದು ಇನ್ಸಿಡೆಂಟ್ ಆಗ್ಬೋದು, ಹನಿಮೂನ್ಗೆ ಹೋದಾಗ ಗಂಡನ್ ಕೊಲೆ ಮಾಡಿರೋದು, ಈ ತರದೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಪರ್ಯಾಯ ಇಲ್ವೇ ಇಲ್ವಾ ಅನ್ನೋ ಪ್ರಶ್ನೆಗಳ ಉತ್ತರದ ಹುಡುಕಾಟ ಈ ಸಿನಿಮಾ ಸರ್. ಶೂಟಿಂಗು ಇದು ಬೆಂಗಳೂರಿಂದ ಶುರುವಾಗಿ ಟ್ರಾವೆಲ್ ಹೊರಡ್ತಾರೆ. ಉಡುಪಿ, ಕುಂದಾಪುರ, ಏನು ಗೋಕರ್ಣ, ಮುರುಡೇಶ್ವರ, ಕಾರವಾರ ಮತ್ತೆ ದಾಂಡೇಲಿ ಬರ್ತಾರೆ. ಯಲ್ಲಾಪುರ, ದಾಂಡೇಲಿ, ದಾಂಡೇಲಿಯಿಂದ ಮತ್ತೆ ಗೋವಾ ಹೋಗ್ತಾರೆ. ಇದೊಂದು ಟ್ರಾವೆಲ್ ಸಿನಿಮಾ. ಬಜೆಟ್ ಆಗಿದೆ ಸರ್, ಒಂದು 3, 3.5ವರೆಗೂ ಆಗಿದೆ ಸರ್. ಹಾ, ಒಟ್ಟು 6 ಹಾಡಿದೆ, 2 ಮ್ಯೂಸಿಕಲ್ ಟ್ರ್ಯಾಕ್ ಇದೆ. ಅದು ಸಿನಿಮಾ ನೋಡ್ಬೇಕು ಸರ್.
ಏನೇನ್
ದೇವರಾಜ್ ಸರ್ದು ಅವ್ರ ಪ್ರೊಡಕ್ಷನ್ ಹೌಸ್ ಉದ್ದೇಶ ಇರೋದೇ, ಅವ್ರು ನಾವು ಮಾಡೋ ಸಿನಿಮಾ ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಅದು ಜನಗಳ ಮನಸ್ಸಲ್ಲಿ ಉಳ್ಕೊಳ್ಳೋಂಥ ಸಿನಿಮಾ ಮಾಡಬೇಕು ಅನ್ನೋದು. ಸೊ ಇಲ್ಲಿವರೆಗೂ ನಾವ್ ಏನ್ ಮಾಡ್ಕೊ ಬಂದಿದ್ದೀವಿ ಆ ಟ್ರ್ಯಾಕ್ ರೆಕಾರ್ಡ್ ಉಳ್ಸ್ಕೊ ಬಂದಿದ್ದೀವಿ. ಅದೇ ತರದಲ್ಲಿ ಈ ಸಿನಿಮಾ ಆದ್ಮೇಲೆ ಮುಂದೆನೂ ಅದನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ. ಹಾ, ಅದು ಆ ಪಾಯಿಂಟ್ ಹೇಳ್ಬಿಡ್ತೀನಿ. ಈ ಸಿನಿಮಾ ಸ್ಪೆಷಲ್ ಶೋ ಏನಿದೆ ಇದನ್ನ ಒಂದು 30% ಇನ್ವೈಟೆಡ್ ಅಂತ ಇಟ್ಟಿದೀವಿ. ಅಂದ್ರೆ ಈಗ ಸಾಹಿತಿಗಳಿದ್ದಾರೆ, ಕಲಾವಿದರು ಇದ್ದಾರೆ, ಇಲ್ಲಿ ಒಂದಷ್ಟು ಜನ ಗಣ್ಯರಂತ ಹೇಳಿದ್ರೆ ಅವ್ರನ್ನೆಲ್ಲರೂ ಕರೆಯೋದಕ್ಕೆ ಅಂತ ಒಂದು 30% ಇದೆ. ಇನ್ನು 70% ಭಾಗನ ಅದು ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ. ನಾವು 5ನೇ ತಾರೀಕು ಇಲ್ಲ 6ನೇ ತಾರೀಕು ಯಾವ ಥಿಯೇಟರ್ ಫಿಕ್ಸ್ ಮಾಡ್ತೀವೋ ಆ ಥಿಯೇಟರ್ ಮತ್ತೆ ಇನ್ನೆಲ್ಲಿ ನಮ್ಗೆ ಅನುಮತಿ ಸಿಗುತ್ತೋ ಅಲ್ಲಿ ಒಂದು ಫ್ಲೆಕ್ಸ್ ಹಾಕ್ಬಿಟ್ಟು ಅಲ್ಲಿ ಒಂದು QR code ಹಾಕ್ತೀವಿ. ಸೊ ಆ QR code ಯಾರು ಬೇಕಾದ್ರೂ ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಒಂದು ಫಾರ್ಮ್ ಬರುತ್ತೆ. ಅವ್ರ ಹೆಸರು, ಒಬ್ಬರಿಗೆ ಮ್ಯಾಕ್ಸಿಮಮ್ 3 ಟಿಕೆಟ್ ಅಂತ, 3 ಟಿಕೆಟ್ ಮತ್ತೆ ಅವ್ರ ವಾಟ್ಸಪ್ ನಂಬರ್ ಹಾಕಿದ್ರೆ ಅವ್ರಿಗೆ ಒಂದು ಕನ್ಫರ್ಮೇಶನ್ ಮೆಸೇಜ್ ಹೋಗುತ್ತೆ. ಸೊ ಆ ಮೆಸೇಜ್ನ ಅವರು 9ನೇ ತಾರೀಕು ಬೆಳಗ್ಗೆನೆ ಥಿಯೇಟರ್ ಹತ್ರ ಬಂದ್ರೆ ನಮ್ಮ ಟೀಮಿಂದ ಒಬ್ರು ಇರ್ತಾರೆ, ಅವ್ರು ಅಲ್ಲೇನೆ ಪಾಸ್ ಇಶ್ಯೂ ಮಾಡ್ತಾರೆ. ಸೊ ಇದೇನಂತಾರೆ, ಮೇನ್ ಸಾರ್ವಜನಿಕರು ಕರಿಬೇಕು, ಜೊತೆಗೆ ಇಲ್ಲಿರುವಂತ ಕಲಾವಿದರು ಒಟ್ಟು ಎಲ್ಲರೂ ಒಟ್ಟುಗೂಡಿಸ್ಬೇಕು ಅನ್ನೋದು ಉದ್ದೇಶ ಅದು.
ಹೀರೋ ಹೀರೋ
ನಟ್ರ ಓಕೆ, ವಿಜಯ್ ಕೃಷ್ಣ ಅಂತ ಇದರಲ್ಲಿ ನಾಯಕ ನಟ, ಪ್ರಿಯಾಂಕಾ ಕುಮಾರ್ ಅಂತ ಹೀರೋಯಿನ್, ಅದ್ರ ಜೊತೆಗೆ ಶ್ರುತಿ ಹರಿಹರನ್ ಇದ್ದಾರೆ, ಶರತ್ ಲೋಹಿತಾಶ್ವ, ಸುಧಾ ಬೆಳವಾಡಿ, BM Giriraju, ಆಮೇಲೆ ಕೀರ್ತಿ ಭಾನು ಅಂತಿದ್ದಾರೆ, ಕೃಷ್ಣ ಹೆಬ್ಬಾಳೆ ಅವರಿದ್ದಾರೆ, ಮತ್ತೆ ಶೋಭರಾಜ್ ಪಾವೂರ್ ಅಂತ. ಸೊ ಇನ್ನೊಂದಷ್ಟು ಜನ ಸಪೋರ್ಟಿಂಗ್ ಆರ್ಟಿಸ್ಟು ಇದ್ದಾರೆ, ನರೇಶ್ ಭಟ್ ಅಂತ ಒಬ್ರು ಇದ್ದಾರೆ. ಸೊ ಇದೇನು ಅಂತಾರೆ, ಇವರಿಬ್ರು ವಿಜಯ್ ಕೃಷ್ಣ ಪ್ರಿಯಾಂಕಾ ಕುಮಾರ್ದು ಒಂದು, ಪ್ರಿಯಾಂಕಾ ಕುಮಾರ್ ಆಲ್ರೆಡಿ ರುದ್ರಗರುಡ ಪುರಾಣ ಅಂತ ಒಂದು ಸಿನಿಮಾ ಮಾಡಿದ್ರು, ಅದ್ರಲ್ಲಿ ಹೀರೋಯಿನ್ ಆಗಿದ್ರು. ವಿಜಯ್ ಕೃಷ್ಣ BTS ಮತ್ತೆ ಕ್ಯಾಬ್ರೆ ಅಂತ ಒಂದೆರಡು ಸೀರೀಸ್ ಅಲ್ಲಿ ಮಾಡಿದ್ರು. ಅದಾದ್ಮೇಲೆ ಹಿಂದಿಯಲ್ಲಿ ಕೇರಳ ಸ್ಟೋರಿಯಲ್ಲಿ ಮೇನ್ ಮುಖ್ಯ ಪಾತ್ರ ಮಾಡಿದ್ರು. ಅದಾದ್ಮೇಲೆ ಅವರೋಧ್ ಅಂತ ವೆಬ್ ಸೀರೀಸ್ ಅಲ್ಲಿ ಮಾಡಿದ್ರು. ಬಸ್ತರ್ ಅಂತ ಒಂದು ಜೀ5 ಅಲ್ಲಿ OTT release ಆಗಿ ಸಿನಿಮಾದಲ್ಲೂ ಮಾಡಿದ್ರು. ಸೊ ಅವರ ಹೀರೋ ಆಗಿ ಇದು ಮೊದಲನೇ ಸಿನಿಮಾ. ಜೊತೆಗೆ ನಮ್ಮ ಆಕ್ಟ್ 1978 ಅಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ರು.
ಸರ್, ಈಗ ದಕ್ಷಿಣ ಧ್ರುವದ ಉತ್ತರ ಧ್ರುವಕ್ಕೂ ಅಂತ ಬೇಂದ್ರೆಯವರ ಸಾಹಿತ್ಯದ ಸಾಲುಗಳು ಬಳಕೆ ಮಾಡ್ತಾರೆ.
ಇನ್ಸ್ಪೈರ್ ಆಗಿ.
ಅಲ್ಲ, ಅಂದ್ರೆ ಅವ್ರು ಬರೆದಿರುವಂತ ಹಾಡುಗಳೇನಾದ್ರು
ಇಲ್ಲ ಇಲ್ಲ ಸರ್, ನಾವು ಈ ಸಿನಿಮಾದಲ್ಲಿ ಕೈಲಾಸಂ ಅವರು ಒಂದು ಹಾಡು ಬಳಸ್ಕೊಂಡಿದ್ದೀವಿ ಸರ್. ಅಂದ್ರೆ ಈ ಸಿನಿಮಾದಲ್ಲಿ ಬರೀ ಸಿನಿಮಾ ಮಾಡೋ ಉದ್ದೇಶ ಅಷ್ಟೇ ಅಲ್ಲ, ಜೊತೆಗೆ ಕನ್ನಡದಲ್ಲಿ ಕನ್ನಡತನ ಎಲ್ಲಿ ಕಳೆದೋಗ್ತಾ ಇದೆ ಅದನ್ನ ಮತ್ತೆ ಆ ಸೊಗಡನ್ನ ತರೋ ಪ್ರಯತ್ನನೂ ಇದೆ. ಯಾಕಂದ್ರೆ ನಾವು ಟ್ರಾವೆಲ್ ಸಿನಿಮಾದಲ್ಲಿ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳನ್ನ ತೋರಿಸ್ತಾ ಇದೀವಿ. ಅದ್ರ ಜೊತೆಗೆ ಸಾಹಿತ್ಯ, ಕನ್ನಡ ಸಿನಿಮಾದಲ್ಲಿ ಇದ್ದಂತ 70-80 ದಶಕದ ಸಿನಿಮಾಗಳಲ್ಲಿ ಏನು ಒಂದು ಒಳ್ಳೆ ಮೆಲೋಡಿ ಕೇಳ್ತಾ ಇದ್ವಿ, ಏನು ಶಾಸ್ತ್ರೀಯ ಸಂಗೀತ ಕರ್ನಾಟಿಕ್ ಕೇಳ್ತಾ ಇದ್ವಿ, ಅದೆಲ್ಲನೂ ಬಳಸ್ಕೊಂಡು ಇವತ್ತಿನ ಕಾಲಕ್ಕೆ ತಕ್ಕಂಗೆ ಅದೊಂಥರ ಒಂದು ನೀಟಾಗಿರೋ ಮನೆ ಊಟದ ತರ ರೆಡಿ ಮಾಡಿದೀವಿ ಸರ್. ಇದನ್ನ ನೀಟಾಗಿ ಎಲ್ಲರಿಗೂ ಜೀರ್ಣಿಸ್ಕೊಳ್ಳೋ ತರ ಇರಬೇಕು ಅಂತ. ತೀರಾ ಅದನ್ನ ಇಂಟೆಲೆಕ್ಚುಯಲ್ ತರ ಮಾಡೋದು ಅಂದ್ರೆ ಪ್ರೀವಿಯಸ್ ನಾನೇ ಮಾಡಿದ್ದೀನಿ ಆ ಥರದ್ದೆಲ್ಲ ಎಕ್ಸ್ಪೆರಿಮೆಂಟ್ಸ್. ಈ ಸಲ ಒಂದು ಸರಳವಾಗಿ ಮಾಡೋಣ ಅನ್ನೋ ಒಂದು ಪ್ರಯತ್ನ. ಹಾ?
ಈ ಸಲ ಊಟದ ಟೇಸ್ಟ್ ಚೇಂಜ್.
ಒಂದ್ ಸ್ವಲ್ಪ ಸರಳವಾಗಿಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಈಸಿಯಾಗಿ ಡೈಜೆಸ್ಟ್ ಆಗೋ ತರ.